ಕಲಾಪದಲ್ಲಿಂದು ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಯಿತು. ಅದರಲ್ಲೂ ಕಾನೂನು ಸುವ್ಯವಸ್ಥೆ, ಬರಗಾಲ ಸೇರಿದಂತೆ ಹಲವು ಪ್ರಮುಖ ವಿಚಾರಗಳ ಬಗ್ಗೆ ವಿಪಕ್ಷಗಳು ಸರ್ಕಾರದ ಮೇಲೆ ಮುಗಿಬಿದ್ವು. ಈ ಮಧ್ಯೆ ಪಂಚಾಯತ್ ರಾಜ್ ವಿಧೇಯಕವನ್ನ ಮಂಡಿಸಲಾಯಿತು.
2015ನೇ ಸಾಲಿನ ಕರ್ನಾಟಕ ಪಂಚಾಯತ್ ರಾಜ್ ಎರಡನೇ ತಿದ್ದುಪಡಿ ವಿಧೇಯಕವನ್ನು ಮಂಡಿಸಲು ಅನುಮತಿ ಕೋರುತ್ತೇನೆ. ಅನುಮತಿ. ವಿಧೇಯಕವನ್ನ ತಮ್ಮ ಅನುಮತಿಯಿಂದ ಮಂಡಿಸುತ್ತೇನೆ.
ವಿಧಾನಸಭಾ ಕಲಾಪದ ಎರಡನೇ ದಿನವಾದ ಇಂದು ಪಂಚಾಯತ್ ರಾಜ್ ವಿಧೇಯಕ ಮಂಡಿಸಲಾಯಿತು. ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಸಚಿವ ಎಚ್.ಕೆ ಪಾಟೀಲ್ ವಿಧೇಯಕವನ್ನು ಮಂಡಿಸಿದರು. ರಮೇಶ್ ಕುಮಾರ್ ವರದಿಯಂತೆ ಸಿದ್ಧಗೊಂಡಿರುವ ಮಸೂದೆಯಲ್ಲಿ 88 ಶಿಫಾರಸುಗಳ ಪೈಕಿ 17 ಶಿಫಾರಸುಗಳನ್ನು ಸರ್ಕಾರ ಕೈಬಿಟ್ಟಿದೆ. ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಅಧ್ಯಕ್ಷರ ಅಧಿಕಾರಾವಧಿ 5 ವರ್ಷ ನಿಗದಿಪಡಿಸಲಾಗಿದೆ. ಆದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ನೇರ ಚುನಾವಣೆ ಅಸಮ್ಮತಿ ಸೂಚಿಸಿದೆ. ಇನ್ನು 30 ತಿಂಗಳ ಕಾಲ ಅವಿಶ್ವಾಸ ನಿರ್ಣಯ ಮಂಡಿಸುವಂತಿಲ್ಲ. ವಿಧೇಯಕದನ್ವಯ 2 ಅವಧಿಗೆ ಒಂದೇ ಮೀಸಲಾತಿಯನ್ನ ನಿಗದಿ ಮಾಡಲಾಗಿದೆ. ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಸದಸ್ಯರ ಆಸ್ತಿ ವಿವರ ಸಲ್ಲಿಕೆ ಕಡ್ಡಾಯಗೊಳಿಸಲಾಗಿದೆ. ಅಪಾಯಕಾರಿ ಗಣಿಗಾರಿಕೆ, ಬೋರ್ವೆಲ್ಗಳನ್ನು ಸ್ಥಗಿತಗೊಳಿಸುವ ಅಧಿಕಾರವನ್ನ ಪಂಚಾಯತ್ಗಳಿಗೆ ನೀಡಲಾಗಿದೆ. ಇನ್ನು ತಾಲೂಕು ಹಾಗೂ ಜಿಲ್ಲಾ ಯೋಜನಾ ಮಂಡಳಿ ಸ್ಥಾಪನೆಗೂ ಸಮ್ಮತಿ ನೀಡಲಾಗಿದೆ. Solar, wind power, mobile tower ಹಾಗೂ ಏರ್ಪೋರ್ಟ್ಗೂ ನೇರವಾಗಿ ತೆರಿಗೆ ವಿಧಿಸುವ ಅಧಿಕಾರವನ್ನು ನೀಡಲಾಗಿದೆ. ಬಾರ್ಗಳು ಗಣಿಗಾರಿಕೆಗೆ ಎನ್ಒಸಿ ನೀಡುವ ಅಧಿಕಾರ, ಬಾರ್, ರೆಸ್ಟೋರೆಂಟ್, ಹೋಮ್ ಸ್ಟೇಗಳಿಗೆ ಅನುಮತಿ ನೀಡುವ ಅಧಿಕಾರವನ್ನು ನೀಡಲಾಗಿದೆ. ಇನ್ನು ಭೂ ಪರಿವರ್ತನೆಗೆ ಅನುಮತಿ ನೀಡುವ ಅಧಿಕಾರ ಹಾಗೂ ಸ್ಮಾರಕ ನಿರ್ಮಾಣಕ್ಕೆ ಅವಕಾಶ ನೀಡುವ ಅಧಿಕಾರವನ್ನು ವಿಧೇಯಕದಲ್ಲಿ ನೀಡಲಾಗಿದೆ.
ಅನ್ನ ಕೊಟ್ಟಿದ್ದೀವಿ.
ಇದಕ್ಕೂ ಮುನ್ನ ವಿಧಾನಸಭೆ ಕಲಾಪ ಆರಂಭವಾಗ್ತಿದ್ದಂತೆ ವಿಪಕ್ಷಗಳು ತೀವ್ರ ಗದ್ದಲ ನಡೆಸಿದ್ವು. ಜೆಡಿಎಸ್ ನಾಯಕರು ಕಳಸ ಬಂಡೂರಿ ಯೋಜನೆ ಬಗ್ಗೆ ಚರ್ಚೆ ನಡೆಸಬೇಕು ಅಂತ ಪಟ್ಟು ಹಿಡಿದ್ರೆ, ಅತ್ತ ಬಿಜೆಪಿ ಶಾಸಕರು ಮೊದಲು ಬರಗಾಲದ ಬಗ್ಗೆ ಚರ್ಚೆ ನಡೆಸಬೇಕು ಅಂತ ಮನವಿ ಮಾಡಿಕೊಂಡ್ರು. ಬಿಜೆಪಿ ಮನವಿಯಂತೆ ಮೊದಲು ಬರಗಾಲದ ಬಗ್ಗೆ ಚರ್ಚೆ ನಡೆಸಲು ಸ್ಪೀಕರ್ ಅವಕಾಶ ಕೊಟ್ಟರು. ಇದೇ ವೇಳೆ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಕಾರ್ಕಳ ಶಾಸಕ ಸುನೀಲ್ ಕುಮಾರ್, ಸಿಎಂಗೆ ರೈತರ ಸಮಸ್ಯೆ ಬಗ್ಗೆ ಕಿಂಚಿತ್ತೂ ಚಿಂತೆ ಇಲ್ಲ, ದನದ ಮಾಂಸ ತಿನ್ನುವ ಬಗ್ಗೆ ಮಾತ್ರ ಆಸಕ್ತಿ ಅಂತ ಹೇಳಿದ್ರು. ಇದಕ್ಕೆ ಆಡಳಿತ ಪಕ್ಷದ ಸದಸ್ಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ರು.
ಬರ ಪರಿಹಾರ ಕಾಮಗಾರಿ ಕೈಗೆತ್ಕೊಂಡ್ರೆ ಚರ್ಚೆ ಅವಶ್ಯಕತೆ ಇರ್ಲಿಲ್ಲ. ಬರೀ ಚರ್ಚೆ ಮಾಡಿ ಚರ್ಚೆ ಮಾಡಿ ರೈತರಿಗೆ ಏನ್ ಪ್ರಯೋಜನ? ನೀವೇನಾದ್ರು ಆಕ್ಷನ್ ಮಾಡ್ಬೇಕಲ್ಲ, ಏನ್ ಮಾಡಿದ್ರಿ ಆಕ್ಷನ್?
ಬರಗಾಲದ ಬಗ್ಗೆ ಚರ್ಚೆ ಬಳಿಕ ಕಳಸ ಬಂಡೂರು ವಿಚಾರವನ್ನ ಶಾಸಕ ವೈಎಸ್ವಿ ದತ್ತ ಪ್ರಸ್ತಾಪಿಸಿದ್ರು. ಈ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ವೈಎಸ್ವಿ ದತ್ತ ತೀವ್ರ ವಾಗ್ದಾಳಿ ನಡೆಸಿದ್ರು. ಕಳಸ ಬಂಡೂರಿ ವಿಚಾರದಲ್ಲಿ ಪ್ರಧಾನಿ ಕೈಚೆಲ್ಲಿ ಕೂತಿದ್ದಾರೆ ಅಂತ ಹೇಳಿದ್ರು. ಇದರಿಂದ ಆಕ್ರೋಶಿತರಾದ ಬಿಜೆಪಿ ಸದಸ್ಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ರು. ಈ ವೇಳೆ ಬಸವರಾಜ ಬೊಮ್ಮಾಯಿ ಮತ್ತು ದತ್ತ ನಡುವೆ ಮಾತಿನ ಚಕಮಕಿ ನಡೆಯಿತು.
ದತ್ತ ಅವರು ಆಡಳಿತ ಪಕ್ಷದವ್ರನ್ನ ಖುಷಿ ಪಡಿಸಲಿಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಮಾನ್ಯ
ಅದಕ್ಕೆ ನಾವು
ಮತ್ತೊಂದೆಡೆ ವಿಧಾನ ಪರಿಷತ್ನಲ್ಲೂ ಬಿಸಿಯೇರಿದ ಚರ್ಚೆ ನಡೆಯುತ್ತಿತ್ತು. ವಕ್ಫ್ ಮಂಡಳಿ ಆಸ್ತಿ ಅವ್ಯವಹಾರ ಕುರಿತು ಚರ್ಚೆಗೆ ಆಗ್ರಹಿಸಿ ವಿಧಾನ ಪರಿಷತ್ನಲ್ಲಿ ಬಿಜೆಪಿಯ ಗೋ ಮಧುಸೂದನ್ ಸದನದ ಬಾವಿಗಿಳಿದು ಧರಣಿ ನಡೆಸಿದ್ರು. ಈ ವೇಳೆ ಗೋ ಮಧುಸೂದನ್ ಬಗ್ಗೆ ವ್ಯಂಗ್ಯವಾಡಿದ ಸರ್ಕಾರದ ಮುಖ್ಯ ಸಚೇತಕ ಆರ್.ವಿ. ವೆಂಕಟೇಶ್, ಬಾವಿಗಿಳಿದು ಧರಣಿ ಮಾಡುವುದು ಬೇಡ, ತನಿಖೆ ನಡೀತಿದೆ, ಈಗಾಗಲೇ ಬಿಜೆಪಿಯವರು ನಿಮ್ಮನ್ನ ಬಾವಿಗೆ ತಳ್ಳಿಬಿಟ್ಟಿದ್ದಾರೆ ಅಂತ ಟೀಕಿಸಿದ್ರು. ಇದಕ್ಕೆ ತಿರುಗೇಟು ನೀಡಿದ ಪರಿಷತ್ ಪ್ರತಿಪಕ್ಷ ನಾಯಕ ಕೆಎಸ್ ಈಶ್ವರಪ್ಪ, ಜಿ ಪರಮೇಶ್ವರ್ಗೆ ಉತ್ತಮ ಸ್ಥಾನಮಾನ ನೀಡಲು ಆಗಲಿಲ್ಲ, ನಿಮ್ಮದು ನೆಗೆದು ಬಿದ್ದು ಹೋಗಿರುವ ಸರ್ಕಾರ ಅಂತ ದೂರಿದ್ರು.
ಯಾಕ್ರಿ ಒಬ್ಬರ ಬಗ್ಗೆ ಮಾತಾಡ್ತೀರಾ? ಸರ್ಕಾರ ನೆಗದು ಬಿದ್ದೋಗಿದೆ ರಾಜ್ಯದಲ್ಲಿ, ಅವ್ರ ಬಗ್ಗೆ ಏನ್ ಮಾತಾಡ್ತೀರಿ ನೀವು? ನಿಮ್ ನೋಡ್ಕೊಳ್ಳಿ ಅಷ್ಟೇ. ನಿಮ್ ಪರಿಸ್ಥಿತಿ ನೋಡಿ. ಪಾಪ ಪರಮೇಶ್ವರ್ ಕರ್ಕೊಂಡು ಮೂರನೇ ಸ್ಥಾನದಲ್ಲಿ ಕೂತಿದ್ರಲ್ಲಿ ವಿಧಾನಸಭೆ ನಾಚಿಕೆ ಆಗಲ್ಲ ನಿಮ್ಗೆ? ಮಾತಾಡ್ತೀರಾ? ಮೂರನೇ ಸೀಟಲ್ಲಿ ಕೂರ್ತೀರಿ ನೀವು ಸರ್ಕಾರ.
ನೀವು ಅದನ್ನೆಲ್ಲ ಮಾತಾಡಲ್ಲ ನೋಡಿ.
ಒಟ್ನಲ್ಲಿ ಇಂದು ಗದ್ದಲ ಗಲಾಟೆ ನಡುವೆ ಉಭಯ ಸದನಗಳಲ್ಲಿ ಹಲವು ವಿಚಾರಗಳ ಬಗ್ಗೆ ಗಂಭೀರ ಚರ್ಚೆ ನಡೆಯಿತು. ಆನಂದ್ ಬೈದನಮನೆ ಜೊತೆ ಸುಖೇಶ್, TV9 ಬೆಂಗಳೂರು.
Nation at 9 ಮುಂದುವರಿಯುತ್ತೆ. ಚಿಕ್ಕ.